ಪ್ರಿಯ ವೀಕ್ಷಕರೇ, ಕಲ್ಪತರು ನಾಡು ಶರಣರ ಬೀಡು ತುಮಕೂರಲ್ಲಿ ಪಳಗಿದ ಪಾತಕಿಗಳು ಹಾಗೂ ಪೊಲೀಸರ ನಡುವೆ ನಡೆಯುವ ಕಣ್ಣ ಮುಚ್ಚಾಲೆಯಾಟಕ್ಕೆ ಆಗಾಗ ಒಂದೊಂದು ಜೀವ ಬಲಿಯಾಗ್ತಾನೆ ಇರ್ತಾವೆ. ಕಳೆದ ಕೆಲ ತಿಂಗಳ ಹಿಂದೆ ಪೊಲಾರ್ಡ್ ಅನ್ನೋ ಕ್ರಿಮಿಯನ್ನ ಮತ್ತೊಬ್ಬ ರೌಡಿ ಪುರುಸಿಯ ಗ್ಯಾಂಗ್ ತುಮಕೂರು ಹೊರವಲಯದ ಚೌಟ್ರಿ ಬಳಿ ಬರ್ಬರವಾಗಿ ಕೊಂದು ಬೀಗಿತ್ತು. ಪೊಲೀಸರು ಚಾಪೆ ಕೆಳಗೆ ತೂರಿದ್ರೆ ಈ ಪಳಗಿದ ಆಸಾಮಿಗಳು ರಂಗೋಲಿ ಕೆಳಗೆ ತೂರಿ ತಮ್ಮ ಆಟ ಟೋಪವನ್ನ ಸದ್ದಿಲ್ಲದೆ ಮಾಡ್ತಾ ಫೀಲ್ಡ್ ಅಲ್ಲಿ ಹವಾ ಮೇಂಟೈನ್ ಮಾಡ್ತಾರೆ. ಇನ್ನು ಪೊಲೀಸರು ಇಂತಹ ಕ್ರಿಮಿಗಳ ಹೆಡೆಮುರಿ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ರೆ ಅವ್ರ ಮುಂದೆ ನೂರೆಂಟು ಸವಾಲು ದುತ್ತೆಂದು ಎದುರಾಗ್ತವೆ. ಅದಕ್ಕೆ ಪೊಲೀಸರು ಕೂಡ ಸುಮ್ಮನೆ ಯಾಕೆ ನಮ್ಗೆ ಇಂಥವರ ಉಸಾಬರಿ ಅಂತ ಸೊಂಟದಲ್ಲಿ ಲೋಡೆಡ್ ಗನ್ ಇಟ್ಕೊಂಡು ನಮ್ಮ ಹತ್ರನೂ ಗನ್ ಇದೆ ಅಂತ ಆಗಾಗ ಧೂಳುವರೆಸಿ ಸೊಂಟಕ್ಕೆ ಸಿಕ್ಕಿಸ್ಕೊಳ್ತಾರಷ್ಟೇ. ಪೊಲೀಸರಿಗೆ ಇವರನ್ನ ಮಟ್ಟ ಹಾಕಲು ಕಾನೂನು ಅನ್ನೋ ಒಂದೇ ಅಸ್ತ್ರವಾದ್ರೆ ಇವರು ಅದರಿಂದ ಪಾರಾಗಲು ನೂರೆಂಟು ಅಸ್ತ್ರಗಳನ್ನ ಇಟ್ಕೊಂಡಿರ್ತಾರೆ. ಹಾಗಾಗಿ ಈ ರೌಡಿಗಳ ಉಪಟಳಕ್ಕೆ ಫುಲ್ ಸ್ಟಾಪ್ ಹಾಕಲು ಸಾಧ್ಯವಾಗದೆ ಇತ್ತ ಗನ್ ಸೊಂಟದಲ್ಲಿ ಸಿಕ್ಕಿಸಿಕೊಂಡು ಸುಮ್ಮನಿರ್ಲಾಗದೆ ಪೊಲೀಸ್ ಇಲಾಖೆಯ ಹಲವು ಮಂದಿ ಕೈ ಕೈ ಹಿಸಿಕೊಂಡು ಹಲ್ಲು ಮಸೆಯುತ್ತಾ ಎಂದಿನಂತೆ ತಮ್ಮ ಕೆಲಸ ಮಾಡಿಕೊಂಡಿದ್ದಾರೆ. ಆದ್ರೆ ಇದೆಲ್ಲದಕ್ಕೂ ಹೊರತಾಗಿ ಕೆಲ ಪೊಲೀಸರು ಇರ್ತಾರೆ. ಇಲಾಖೆಯ ಎಲ್ಲ ಸವಾಲುಗಳ ನಡುವೆ ಒಂದಷ್ಟು ಜನಪರ ಕೆಲಸ ಮಾಡುವ ತವಕದಲ್ಲಿರ್ತಾರೆ. ಅವರು ಎಲೆಮರೆ ಕಾಯಿಯಂತೆ ತಮ್ಮ ಕೆಲಸ ಮಾಡಿಕೊಂಡು ಅಚ್ಚುಕಟ್ಟಾಗಿರ್ತಾರೆ. ಇದೆಲ್ಲ ಒಂದು ಕಡೆ ಒತ್ತಟ್ಟಿಗಿರ್ಲಿ ಬಿಡಿ. ಯಾವಾಗ ಪೊಲಾರ್ಡ್ ಅನ್ನೋ ರೌಡಿ ಭೀಕರವಾಗಿ ಹತ್ಯೆ ಆಗ್ತಾನೋ ಆಗ ತಾನೇ ಟೌನ್ಗೆ ಡಿವೈಎಸ್ಪಿ ಆಗಿ ಬಂದಿದ್ದ ಚಂದ್ರಶೇಖರ್ ಒಳಗೊಳಗೆ ಇವರಿಗೆ ಕಡಿವಾಣ ಹಾಕಬೇಕೆನ್ನುವ ಪ್ಲಾನ್ನಲ್ಲಿರ್ತಾರೆ.
ತುಮಕೂರು ಟೌನ್ ಪೊಲೀಸ್ ಇವರು ವಾಚ್ ಮಾಡ್ತಾ ಇದ್ರು. ಸೊ ಮೊದಲಿಂದನೂ ಈ ಇನ್ಸಿಡೆಂಟ್ಸ್ ಆಗಿರೋದ್ರಿಂದ, ಬ್ಯಾಕ್ ಟು ಬ್ಯಾಕ್ ಒಂದೆರಡು ಮರ್ಡರ್ಸ್ ಆಗಿರೋದ್ರಿಂದ ನಮ್ಮವರೆಲ್ಲ ಇನ್ಫಾರ್ಮೇಷನ್ ಇಟ್ಕೊಂಡು ಈ ರೌಡಿ ಪೆರೇಡ್ಸ್ ಎಲ್ಲ ಮಾಡಿಸ್ತಾ ಇದ್ದಾರೆ. ಆಗಿರೋದ್ರಿಂದ ನಮಗೆ ಸ್ಟ್ರಾಂಗ್ ಇನ್ಫಾರ್ಮೇಷನ್ ಇದೆ ಯಾರು ಎಲ್ಲಂತ ಇದ್ದಾರೆ ಅಂತ. ಆ ಇನ್ಫಾರ್ಮೇಷನ್ ಮೇಲೆ ಇವತ್ತು ಟೌನ್ ಟೀಮ್
ಹೇಳಿ ಕೇಳಿ ಗೃಹ ಮಂತ್ರಿಗಳ ತವರು ಜಿಲ್ಲೆ ಬೇರೆ, ಹಾಗಾಗಿ ಅವರಿಗೂ ಈ ಅಕ್ರಮ ಚಟುವಟಿಕೆ ನಿಗ್ರಹ ಮಾಡೋದು ಅನಿವಾರ್ಯ ಕೂಡ ಆಗುತ್ತೆ. ಹೀಗೆ ಅಕ್ರಮ ಚಟುವಟಿಕೆ ಮಾಡುವ ಆಸಾಮಿಗಳ ಮೇಲೆ ಕಣ್ಣಿಟ್ಕೊಂಡೇ ಕೆಲಸ ಮಾಡುತ್ತಿದ್ದ ಚಂದ್ರಶೇಖರ್ ಅಂಡ್ ಟೀಮ್ ಮೊನ್ನೆ ಕೆಲಸ ಕೊಟ್ಟಿರೋದು ಮಾತ್ರ ಪೊಲೀಸ್ ಗನ್ಗೆ. ಹೌದು, ಕಳೆದ ಶನಿವಾರ ಅಂದ್ರೆ ಜನವರಿ ಆರರಂದು ತುಮಕೂರು ಹೊರವಲಯದ ವಕ್ಕೋಡಿ ಬಳಿ ಪೊಲೀಸರ ಗುಂಡಿನ ಮೊರೆತ ಕೇಳಿಬಂದಿದೆ. ವಕ್ಕೋಡಿ ಬಳಿಯ ಲೇಔಟ್ ಒಂದರಲ್ಲಿ ಪವಡಿಸಿದ್ದ ರೌಡಿ ಶೀಟರ್ ಮನೋಜ್ ಅಲಿಯಾಸ್ ಮಂಡೇಲನನ್ನ ಪೊಲೀಸರು ಖಚಿತ ಮಾಹಿತಿ ಮೇರೆಗೆ ರೆಡ್ ಹ್ಯಾಂಡ್ ಆಗಿ ಹಿಡಿಯುವ ಸಲುವಾಗಿ ಟೌನ್ ಠಾಣೆಯ ಇನ್ಸ್ಪೆಕ್ಟರ್ ದಿನೇಶ್ ಕುಮಾರ್ ನೇತೃತ್ವದ ತಂಡ ಅಲ್ಲಿಗೆ ತೆರಳಿ ಈ ಮಂಡೆ ಸರಿಯಿಲ್ಲದ ಮಂಡೇಲಾ ಅಲಿಯಾಸ್ ಮನೋಜ್ನನ್ನ ಹಿಡಿಯಲು ಮುಂದಾಗಿದ್ದಾರೆ. ಆಗ ಪೊಲೀಸರ ಮೇಲೆ ಡ್ರ್ಯಾಗರ್ನಿಂದ ಹಲ್ಲೆ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಲು ಈ ಮಂಡೇಲಾ ಯತ್ನ ನಡೆಸಿದ್ದಾನೆ. ಪೊಲೀಸರು ಆರಂಭದಲ್ಲಿ ಸರೆಂಡರ್ ಆಗುವಂತೆ ಗಾಳಿಯಲ್ಲಿ ಗುಂಡು ಹಾರಿಸಿ ವಾರ್ನ್ ಮಾಡಿದ್ದಾರೆ. ಇದನ್ನ ಲೆಕ್ಕಿಸದ ಮಂಡೇಲಾ ಯಾವಾಗ ಪೊಲೀಸರ ಮೇಲೆ ಮುಗಿ ಬೀಳಲು ಯತ್ನಿಸಿದ್ನೋ ಪೊಲೀಸರು ಕೂಡ ತಮ್ಮ ಆತ್ಮರಕ್ಷಣೆಗಾಗಿ ಅವನ ಮೇಲೆ ಫೈರ್ ಮಾಡಿ ಮಂಡಿ ಚಿಪ್ಪಿಗೆ ಗುನ್ನ ಇಟ್ಟಿದ್ದಾರೆ.
ಕಾಲೇ ಅಣ್ಣ ಹಿಡ್ಕೊಂಬೇಕಾಗಿರೋದು ಮಧು, ಈ ಕಡೆ ಬಾ.
ಮೇಲ್ಗಡೆ ಹೋಗಿ ಅಣ್ಣ.
ಯಾವಾಗ ಗುಂಡು ಕಾಲಿಗೆ ಹೊಕ್ಕಿತೋ ಆಗ ಕಂಟ್ರೋಲ್ ಬಂದ ಈ ಮಂಡೇಲನನ್ನ ವಶಕ್ಕೆ ಪಡೆದ ಪೊಲೀಸರು ಈ ಕ್ರಿಮಿಯು ಸೇರಿದಂತೆ ಗಾಯಾಳು ಪೊಲೀಸರನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಇದೆಲ್ಲ ಕಾರ್ಯಾಚರಣೆಯ ಪಿನ್ ಟು ಪಿನ್ ಮಾಹಿತಿಯನ್ನ ಎಸ್ಪಿ ಅಶೋಕ್ ಕೆ ವೆಂಕಟ್ ಅವರಿಗೆ ನೀಡಿದ್ದಾರೆ. ಪೊಲೀಸರ ಕಾರ್ಯಾಚರಣೆ ಬಳಿಕ ಸ್ಥಳಕ್ಕೆ ಭೇಟಿ ನೀಡಿದ ಎಸ್ಪಿ ಅಶೋಕ್ ಪೊಲೀಸರ ಮೇಲೆ ನಡೆದ ದಾಳಿಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಇದಿಷ್ಟೇ ಅಲ್ಲ, ಪೊಲೀಸರ ಸಾಹಸಮಯ ಕೆಲಸಕ್ಕೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ವಕ್ಕೊಡಿ ಹತ್ರ ಸೊ ಅವರು ಸಿಕ್ಕಿದ್ದಾರೆ. ಸೊ ನಮ್ಮ ಪೊಲೀಸರು ಅವ್ರನ್ನು ಸಿ ಏನು ಸರೆಂಡರ್ ಆಗೋಕ್ಕೆ ರಿಕ್ವೆಸ್ಟ್ ಮಾಡುವಾಗ ಸೊ ಅವರು ನಮ್ಮ ಪೊಲೀಸರನ್ನ ಅಟ್ಯಾಕ್ ಮಾಡಿದ್ದಾರೆ. ಸೊ ಒಬ್ಬ ಹೆಡ್ ಕಾನ್ಸ್ಟೇಬಲ್ ನಯಾಜ್, ಮೊಹಮ್ಮದ್ ನಯಾಜ್ ಅಂತ ಅವರು, ಇನ್ನೊಬ್ಬ A S I. So ನಯಾಜ್ಗೆ ಒಂದು four arm, left four arm ಮೇಲೆ ಡೀಪ್ ಕಟ್ ಆಗಿದೆ ಪ್ರಾಪರ್. ಸೊ ಆ ಇಂಜುರಿ ಆಗಿದಾಗ ಸೊ ನಮ್ಮವರು ಇಮಿಡಿಯೇಟ್ಲಿ ನಮ್ಮ ಇನ್ಸ್ಪೆಕ್ಟರ್ ಅವರು ವಾರ್ನಿಂಗ್ ಫೈರ್ಸ್ ಮಾಡಿದರೆ, ಆದರೂ ಅವರು ಸರೆಂಡರ್ ಆಗಿಲ್ಲ. ಸೊ ಆಮೇಲೆ ಅವ್ರನ್ನ ಫೈರ್ ಮಾಡಿದಾಗ ಸೊ ಅವರು ರೈಟ್ ಲೆಗ್ಗಲ್ಲಿ ಇಂಜುರಿ ಆಗಿದೆ. ಸೊ ಇಮಿಡಿಯೇಟ್ಲಿ ನಮ್ಮ ಪೊಲೀಸರನ್ನು ಅವ್ರನ್ನು ಸ್ಪಾಟಿಂದ ಕರ್ಕೊಂಡು ಪೊಲೀಸ್ ಸ್ಟೇ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಸೊ ಇಬ್ಬರು ಔಟ್ ಆಫ್ ಡೇಂಜರ್ ಇದ್ದಾರೆ. ಸೊ ಇನ್ವೆಸ್ಟ್ ಇದು ಕೇಸ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಆ್ಯಂಡ್ ಇವ್ರಿಗೆ ಸದ್ಯಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಡ್ಯಾಗರಿಂದ ಅಟ್ಯಾಕ್ ಮಾಡಿಸಿ, ಶಾರ್ಪ್ ಆಬ್ಜೆಕ್ಟ್ ಅದು, ಸೊ ಅದರಿಂದ ಕಟ್ ಮಾಡಿಸಿದ್ವಿ ನಾವು. ನಮ್ಮ ಸಿಬ್ಬಂದಿಗೆ ಕೈಗೆ ಗಾಯ ಆಗಿದೆ, ಲೆಫ್ಟ್ ಹ್ಯಾಂಡಿಗೆ ಒಬ್ಬರಿಗೆ ಗಾಯ ಆಗಿದೆ, ಇನ್ನೊಬ್ಬ ಎ ಎಸ್ ಐಗೂ ಇದು ಇದಾಗಿದೆ, ಕರೋಚಿ ಇಬ್ಬರಿಗೆ ಗಾಯ ಆಗಿದೆ.
ಹೌದು, ಪೊಲೀಸರು ಏಕಾಏಕಿ ಶೂಟೌಟ್ ಮಾಡ್ತಾರೆ ಅಂದ್ರೆ ನೋ ವೇ, ಚಾನ್ಸೇ ಇಲ್ಲ ಅಂತಿದೆ ಅವರ ಕಾರ್ಯಾಚರಣೆಯ ಸಂಪೂರ್ಣ ಮಾಹಿತಿ. ಈ ಮಂಡೇಲನಿಗೂ ಮತ್ತೊಬ್ಬ ಪಳಗಿದ ಪಾತಕಿ ಬಂಡೆನಾಗ ಅಲಿಯಾಸ್ ನಾಗಾರ್ಜುನನಿಗೂ ಅನೇಕ ದಿನಗಳಿಂದ ರೈವಲ್ರಿ ಇತ್ತಂತೆ. ಈ ಬಂಡೆನಾಗ ತನ್ನೆಲ್ಲ ಕ್ರಿಮಿನಲ್ ಚಟುವಟಿಕೆ ಬಿಟ್ಟು ಸಾಚಾನಾಗಲು ಯತ್ನ ಮಾಡ್ತಾ ಇದ್ದ. ಈ ವಿಚಾರ ಕೂಡ ಈ ಮಂಡೇಲನ ಮಂಡೆ ಬಿಸಿ ಮಾಡಿತ್ತಂತೆ. ಹಾಗಾಗಿ ಕೆಲ ದಿನಗಳ ಹಿಂದೆ ಅವನನ್ನ ಮುಗಿಸಲು ಸ್ಕೆಚ್ ಹಾಕಿ ಅವನ ಮೇಲೆ ದಾಳಿ ನಡೆಸಿದ್ನಂತೆ ಈ ಮಂಡೇಲ. ಆಗ ಜೀವ ಭಯದಿಂದ ಪೊಲೀಸರ ಮೊರೆ ಹೋಗಿದ್ದ ಈ ಬಂಡೆನಾಗ. ಇದರಿಂದ ಅಲರ್ಟ್ ಆದ ಪೊಲೀಸರು ಮಂಡೇಲನ ಕಾರ್ಯಚಟುವಟಿಕೆ ಮೇಲೆ ಕಣ್ಣಿಟ್ಟು ಲಾಕ್ ಮಾಡಲು ಮುಂದಾಗಿದ್ದಾರೆ.
ರಿಜಿಸ್ಟರ್ ಮಾಡ್ಕೊಂಡಿದ್ವಿ. ಕಂಪ್ಲೇನೆಂಟ್ ಬಂದು ಬಂಡೆ ನಾಗ ಅಂತ ಒಬ್ಬ ಕಂಪ್ಲೇಂಟ್ ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವನು ಎಫ್ ಐ ಆರ್ ವಿಶೇಷ ಏನಂದರೆ, ಯಾರೋ ಒಬ್ಬ ಮನೋಜ್ ಅಂಡ್ ಮತ್ತೆ ತ್ರೀ ಅಲ್ಲಿ ಅನ್ನೋನ್ ಬಂದು ಅವನ್ನ ಅಟ್ಯಾಕ್ ಮಾಡಿದರು ಡ್ಯಾಗರಿಂದ ಅಂತ ಹೇಳಿಬಿಟ್ಟು ಅವ್ರು ಬಂದಿದ್ದಾರೆ. ಆ ಕಂಪ್ಲೇಂಟ್ ಮೇಲೆ ತ್ರೀ not ಸೆವೆನಲ್ಲಿ ಒಂದು ಎಫ್ ಐ ಆರ್ ಆಗಿದೆ. ಸೊ ಈ ಮನೋಜ್ ಅಲಿಯಾಸ್ ಮಂಡೇಲ, ಆಮೇಲೆ ಕ್ರಿಮಿನಲ್ ಹಿಸ್ಟ್ರಿ ಚೆಕ್ ಮಾಡಿದಾಗ ಅವರು ನಮ್ಮ ತುಮಕೂರು ಟೌನಲ್ಲೇ ರೌಡಿ ಶೀಟರ್ ಆಗಿದ್ದಾನೆ ಸದ್ಯಕ್ಕೆ. ಸೊ ಹಳೆ ಅವ್ರ ಮೇಲೆ ಕೆಲವು three nought two, three nought seven cases N D P S ಆ್ಯಕ್ಟಲ್ಲಿ, exercise ಆ್ಯಕ್ಟಲ್ಲಿ ಇದ್ದಾವೆ ಕೇಸಸ್. ಸೊ ಅವ್ರನ್ನು ಇನ್ಫಾರ್ಮೇಷನ್, ಲೋಕಲ್ ಇನ್ಫಾರ್ಮೇಷನ್ ತೊಗೊಂಡು ಅವ್ರನ್ನು ಅರೆಸ್ಟ್ ಮಾಡೋಕ್ಕೆ ಹೋದಾಗ ಲೊಕೇಶನ್ ಬಂದು ಇದು ಚೆಕ್ ಮಾಡಿಸ್ತಾ ಇದ್ವಿ. ಯಾಕಂದರೆ ಈ ಇಬ್ಬರು ಹಳೆ ಈ ಮಾರುತಿ ಅಲಿಯಾಸ್ ಪೊಲಾರ್ಡ್ ಇಬ್ಬರು ಇದ್ದಾರೆ. ಮರ್ಡರ್ ಆಗಿದೆ ಸೆಪ್ ಅಕ್ಟೋಬರಲ್ಲಿ. ಸೊ ಆ ಮರ್ಡರಲ್ಲಿ ಇಬ್ಬರು ಸ್ವಲ್ಪ ಸಂಬಂಧಿಕರು ಇದೆ, ಗ್ಯಾಂಗ್ ಆಪೋಸಿಟ್ ಗ್ಯಾಂಗ್ಸಲ್ಲಿ ಇದ್ದಾರೆ ಇಬ್ಬರು. ಪೊಲಾ ನಮ್ಮ ಮಾರುತಿ ಅಲಿಯಾಸ್ ಸಾರಿ ಇವನು Manoj alias Mandela and this Bandenaga. So ಈ ಆಪೋಸಿಟ್ ಕಡೆ ಇದ್ದಾರೆ. ಸೊ ಆ ಥರ ಏನಾದರೂ ಕಾರಣ ಇದೆಯಾ ಅನ್ನೋದು ನಾವು ಚೆಕ್ ಮಾಡಿಸ್ತೇವೆ.
ಯಾವಾಗ ಸರೆಂಡರ್ ಆಗದೆ ಪೊಗರು ತೋರಿಸಿದ್ನೋ ಮಂಡಿಗೆ ಸರಿಯಾಗಿ ಗುನ್ನ ಇಟ್ಟು ನಿಮ್ಮ ಕ್ರಿಮಿನಲ್ ಆಟಾಟೋಪಗಳಿಗೆ ಫುಲ್ ಸ್ಟಾಪ್ ಹಾಕಿ ಇಲ್ಲ ಪರಿಣಾಮ ಎದುರಿಸಿ ಅನ್ನೋ ಮೆಸೇಜ್ ಅನ್ನ ಪಾತಕಿಗಳಿಗೆ ಪೊಲೀಸರು ತಲುಪಿಸಿದ್ದಾರೆ. ಇದಿಷ್ಟೇ ಅಲ್ಲ, ಈ ಮಂಡೇಲ ಕೆಲ ತಿಂಗಳ ಹಿಂದೆ ಮಂಡ್ಯದಲ್ಲಿ ಸಮಾಜ ಸೇವಕ ಅಪ್ಪು ಪಿ ಗೌಡ ಅವರನ್ನ ಕೊಲ್ಲುವ ಯತ್ನದ ಪ್ರಕರಣದಲ್ಲೂ ಆರೋಪಿಯಾಗಿದ್ದಾನೆ. ಇಂತಹ ಸಂದರ್ಭಗಳಲ್ಲಿ ಇಲಾಖೆಯಲ್ಲಿ ಗಟ್ಸ್ ಇಟ್ಕೊಂಡು ಕೆಲಸ ಮಾಡುವ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಹಿರಿಯ ಅಧಿಕಾರಿಗಳ ಶ್ರೀರಕ್ಷೆ ಮುಖ್ಯವಾಗುತ್ತೆ. ಅದನ್ನ ಈಗಿನ ಎಸ್ ಪಿ ಮಾಡ್ತಾರೆ ಅನ್ನೋ ನಂಬಿಕೆ ಜನರಲ್ಲಿದೆ. ಮುಂದೆ ಈ ಕ್ರಿಮಿಗಳು ತಮ್ಮ ನೌಟಂಕಿ ಆಟ ಬಿಟ್ಟು ಉತ್ತಮ ನಾಗರಿಕರಾಗ್ತಾರಾ ಅಥವಾ ಪೊಲೀಸರ ಗುಂಡೇಟಿಗೆ ಬಲಿಯಾಗ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.